ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಶ್ರೀ ಜೈ ಕರುನಾಡು ರಕ್ಷಣಾ ವೇದಿಕೆಯ ವತಿಯಿಂದ ನಗರದ ಮರಳೂರಿನಲ್ಲಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘಟನೆಯ ಗೌರವಾಧ್ಯಕ್ಷರಾದ ಶ್ರೀ ಪರಮೇಶ್ ರವರು, ಅಧ್ಯಕ್ಷರಾದ ಜಬಿವುಲ್ಲಾ ರವರು, ಸೈಯದ್ ಅಲ್ತಾಫ್ ಮತ್ತು ಅಸ್ಗರ್ ರವರು, ಶ್ರೀ ಚಾಂದ್ ಪಾಷ ರವರು ಮತ್ತಿತರರು ಭಾಗವಹಿಸಿದ್ದರು. ವರದಿ.
ಆತ್ಮೀಯ ಬಂಧುಗಳೇ, ಇವತ್ತಿನ ದಿನ ಜೈ ಕರುನಾಡು ರಕ್ಷಣಾ ವೇದಿಕೆ ವತಿಯಿಂದ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಇಲ್ಲಿ ಮರಳೂರು ಕಚೇರಿಯಲ್ಲಿ ಈ ಉದ್ಘಾಟನೆಯನ್ನು ಮಾಡಿದ್ದಾರೆ.
ಇದು ಮರಳು ಮರಳು
ಈ ಉದ್ಘಾಟನೆಯನ್ನು ಹಿರಿಯ ಆತ್ಮೀಯ ಮಿತ್ರರಾದಂತಹ ಅಲ್ತಾಫ್ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ನಿರ್ವಹಿಸಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರುತ್ತಾರೆ. ಹಾಗೆಯೇ ನಮ್ಮ ಜೈ ಕರುನಾಡು ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ಜಬಿವುಲ್ಲಾರವರೇ ಹಾಗೂ ಇದು ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿಗಳಾದಂತಹ ಅಸ್ಗರ್ ಅವರೇ ಹಾಗೂ ಚಾಂದ್ ಪಾಷ್ ಅವರೇ ಹಾಗೂ ನನ್ನ ಆತ್ಮೀಯ ಯುವ ಮುಖಂಡರುಗಳಾದವರೆಲ್ಲರಿಗೂ ನಾನು ನಮಸ್ಕಾರ ತಿಳಿಸುತ್ತಾ, ಇಂದು ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಸಂಭ್ರಮದಿಂದ, ಸಂತೋಷದಿಂದ, ಸವಿಹಿತವಾಗಿ ಎಲ್ಲರೂ ಆಚರಿಸ್ತಾ ಇದ್ದೀವಿ.
ಚಂದ್ ಪಾಷ.
ಕಾರಣ ಕೇವಲ ಟಿಪ್ಪು ಸುಲ್ತಾನು ಕೇವಲ ಈ ಮುಸ್ಲಿಂ ಬಾಂಧವರಿಗೆ ಅಲ್ಲ, ಅವರು ಅವರು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯ ಕೆಲಸವನ್ನು, ಕಾರ್ಯವನ್ನು ಮಾಡಿಕೊಟ್ಟಿರುವಂಥ ಒಬ್ಬ ವ್ಯಕ್ತಿ ಅವರು ಟಿಪ್ಪು ಸುಲ್ತಾನ್ ಆಗಿದ್ದಾರೆ. ಇದು ತಮ್ಮೆಲ್ಲರಿಗೂ ತಿಳಿದಂಥ ವಿಚಾರ. ಇದು ಇವತ್ತಿನ ದಿನ ಸಮಾಜದಲ್ಲಿ ರಾಜಕೀಯ ವಿಷಯ, ರಾಜಕೀಯಕ್ಕೆ ಇದನ್ನು ಬಳಸ್ಕೊಂಡು ಟಿಪ್ಪು ಸುಲ್ತಾನ್ಗೆ ಅವತ್ತು ಮೈಸೂರು ಹುಲಿಯಿಂದ ತಕ್ಕಂತಹ ನಾಮಕರಣ ಹೆಸರು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಶಸ್ತಿಯನ್ನು ನಮ್ಮ ಯಾರು ಕೊಟ್ಟಿದ್ದು, ಯಾರು ಕೊಟ್ಟವರು ಯಾರು ಅವ್ರಿಗೆ, ಅದನ್ನು ನಾವು ಹಿನ್ನೆಲೆ ನೋಡಬೇಕಾಗುತ್ತೆ. ಅಂಥ ದೇಶಭಕ್ತ ವ್ಯಕ್ತಿ ವ್ಯಕ್ತಿಯನ್ನು ತನ್ನ ಮಕ್ಕಳನ್ನು ಒತ್ತೆ ಇಕ್ಕಿ ಕಾರ್ಯವನ್ನು ವ್ಯವಸ್ಥಿತ ಮಾಡಿಕೊಟ್ಟಿದ್ದಾರೆ. ಇದನ್ನು ಸಹ ಸ್ಮರಿಸಬೇಕಾಗುತ್ತೆ. ಕೇವಲ ನಮ್ಮ ಇವತ್ತಿನ ಸಮಾಜದ ರಾಜಕೀಯಕ್ಕೋಸ್ಕರವಾಗಿ ಬಳಸ್ಕೊಂಡು ಒಬ್ಬ ಧರ್ಮದವರನ್ನು ಈ ಹಿಂಡುತ್ತಾ ಕೆಳಗೆ ವ್ಯವಸ್ಥಿತ ಮಾಡ ಮಾಡಿಕೊಳ್ಳುವುದಕ್ಕೆ ಈ ಒಂದು ಕಾರ್ಯ ಆಗಿದೆ ಅಂತ ನಾನು ಭಾವಿಸಿಕೊಳ್ಳುತ್ತೇನೆ. ಆದ್ದರಿಂದ ಈ ಒಂದು ವಿಚಾರವನ್ನು ಎಲ್ಲರಿಗೂ ತಿಳಿದಂಥ ವಿಚಾರಗಳು, ಶೃಂಗೇರಿ ಆಗಿರ್ಬೋದು ಅಥವಾ ನಮ್ಮ ಶ್ರೀರಂಗಪಟ್ಟಣ ಆಗಿರ್ಬೋದು, ಆ ಹಕೀಮ್ ನಂಜನಗೂಡು ಒಂದು ಎಲ್ಲ ಕಾರ್ಯಗಳು ಮಾಡ್ಕೊಂಡು ಬಂದಿದ್ದಾರೆ. ಒಬ್ಬ ರಾಜ ಆದತಕ್ಕಂಥವನು ಕೇವಲ ಒಂದು ಕಡೆಗೇನೆ ನಾವು ಬೋಧನೆ ಮಾಡೋದೇ ಎಲ್ಲ ಕಡೆಗೂ ಅವ್ರು ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಇವತ್ತಿನ ರಾಜಕೀಯದವರು ಅಷ್ಟೇ, ಕೇವಲ ಒಬ್ಬರಿಗೆ ವ್ಯವಸ್ಥೆ ಆಗಲ್ಲ, ಎಲ್ಲ ಧರ್ಮದವ್ರಿಗೂ ಅವ್ರು ವ್ಯವಸ್ಥೆ ಮಾಡಿಕೊಡ್ತಾರೆ. ಆ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿರ್ತದೆ. ಎಲ್ಲೋ ಅಲ್ಪ ಸ್ವಲ್ಪ ಆಗಿರ್ಬೋದು, ಆಗಿಲ್ಲ ಅಂತ ಹೇಳ್ತಿಲ್ಲ, ಆದರೆ ಅದನ್ನು ಅತಿರೇಕವಾಗಿ ಮಾಡ್ತಕ್ಕಂಥದ್ದು ವ್ಯವಸ್ಥಿತಿ ಅಲ್ಲ ಅಂತಕ್ಕಂಥ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸುತ್ತಿದ್ದೇನೆ. ನಮಸ್ಕಾರ.